ಸೊ ಹೇಗೆ ಎಲ್ರಿಗೂ ನಮಸ್ಕಾರ. ಏನೊಂದು ಪೋಸ್ಟ್ ಆಫೀಸಲ್ಲಿ ನೋಡ್ಬೋದು, ಇಪ್ಪತ್ತೊಂದು ಸಾವಿರದ ನಾಲ್ಕುನೂರ ಹದಿಮೂರು ಏನೊಂದು ಭರ್ಜರಿ ಇರುವಂಥ ವೇಕೆನ್ಸಿನ ಕರೆದಿದ್ರು. ಓಕೆ, ಈ ಒಂದು ಜಾಬ್ಗೆ ತುಂಬಾ ಜನ ಬಂದ್ಬಿಟ್ಟು ಅಪ್ಲಿಕೇಶನ್ ಕೂಡ ಹಾಕಿದ್ದಾರೆ ಸ್ನೇಹಿತರೆ. ಓಕೆ, ತುಂಬ ಜನ ಬಂದ್ಬಿಟ್ಟು ನನಗೆ ಕಮೆಂಟ್ ಕೂಡ ಮಾಡ್ತಾ ಇದ್ದೀರಾ, ಬ್ರದರ್ ನಾನು ಕೂಡ ಈ ಒಂದು ಪೋಸ್ಟ್ ಆಫೀಸ್ ಅಪ್ಲಿಕೇಶನ್ ಹಾಕಿದ್ದೀನಿ, ನಂದು ಪರ್ಸೆಂಟೇಜ್ ಬಂದ್ಬಿಟ್ಟು ಎಪ್ಪತ್ತೈದಿದೆ, ಎಂಬತ್ತೈದಿದೆ, ಲಿಸ್ಟಲ್ಲಿ ಹೆಸರು ಬರುತ್ತಾ, ಅಂದರೆ ಪೋಸ್ಟ್ ಆಫೀಸ್ ಜಾಬ್ ಆಗುತ್ತಾ, ಎಷ್ಟು cut off ನಿಲ್ಬೋದು ಅಂತೇಳಿ ತುಂಬ ಜನ ಕೇಳ್ತಾ ಇದ್ರಿ. ಸೊ ಇವತ್ತಿನ ಈ ಒಂದು ವಿಡಿಯೋದಲ್ಲಿ ಪ್ರತಿಯೊಂದು ಮಾಹಿತಿನ ಇನ್ ಡೀಟೇಲಾಗಿ ತಿಳಿಸ್ಕೊಡ್ತಾ ಹೋಗ್ತೀನಿ. ಅಂದರೆ ಎರಡು ಸಾವಿರದ ಇಪ್ಪತ್ತೈದರಲ್ಲಿ ಏನೊಂದು ವೇಕೆನ್ಸಿ ಕರೆದಿದ್ದಾರೆ, ಇದ್ರದ್ದು cut off ಎಷ್ಟು ನಿಲ್ಲಬಹುದು, ಅಂದರೆ ತುಂಬ ಹೈ ನಿಲ್ಲುತ್ತಾ ಏನು ಲೋ ನಿಲ್ಲುತ್ತಾ, ಯಾವ ರೀತಿ ಒಂದು cut off ನಿಲ್ಲುತ್ತೆ, ಅದ್ರ ಬಗ್ಗೆ ಸಂಪೂರ್ಣ ಮಾಹಿತಿನ ತಿಳಿಸ್ಕೊಡ್ತಾ ಹೋಗ್ತೀನಿ. ಇನ್ನೂ ಯಾರೆಲ್ಲ ನಮ್ಮೊಂದು ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಸೊ ಕೆಳಗಡೆ ಕಾಣೋ ಸಬ್ಸ್ಕ್ರೈಬ್ ಬಟನ್ ಮೇಲೆ ಕ್ಲಿಕ್ ಮಾಡಿ ಪ್ರತಿಯೊಬ್ಬರು ಕೂಡ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನೀವೇನಾದರೂ ಒಂದು ವೇಳೆ ಪೋಸ್ಟ್ ಆಫೀಸ್ ಅಪ್ಲಿಕೇಶನ್ ಹಾಕಿದರೆ ಸೊ ಖಂಡಿತವಾಗಿಯೂ ಪ್ರತಿಯೊಬ್ಬರು ಕೂಡ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಯಾವುದೇ ಒಂದು ಅಪ್ಡೇಟ್ ಬಂದರೂ ನಾನು ಪ್ರತಿದಿನ ತಿಳಿಸ್ತಾ ಇರ್ತೀನಿ ಸ್ನೇಹಿತರೆ, ಆವಾಗ ನಿಮಗೆ ಮೊದಲು ಮಾಹಿತಿ ಗೊತ್ತಾಗುತ್ತೆ ಸ್ನೇಹಿತರೆ. ಓಕೆ, ಇವಾಗ ನಾನು ಒಂದು ಪಿ ಡಿ ಎಫ್ ಕೂಡ ಓಪನ್ ಮಾಡಿ ಎರಡು ಸಾವಿರದ ಇಪ್ಪತ್ನಾಲ್ಕರಲ್ಲಿ ಯಾವ ರೀತಿ ಒಂದು cut off ನಿಂತಿತ್ತು, ಇವಾಗ ಎರಡು ಸಾವಿರದ ಇಪ್ಪತ್ತೈದರಲ್ಲಿ ಯಾವ ರೀತಿ ಒಂದು cut off ನಿಲ್ಲುತ್ತೆ ಅಂತ ಹೇಳಿ ಒಂದು ನಿಮಗೆ ವಿಡಿಯೋನ ತೋರಿಸ್ತೀನಿ. ಇವಾಗ ನೋಡ್ಬೋದು, ನಾನು ಇವಾಗ ಸ್ಕ್ರೀನ್ ರೆಕಾರ್ಡಿಂಗ್ ಮೇಲೆ ತೋರಿಸ್ತಾ ಇರ್ತೀನಿ ಸ್ನೇಹಿತರೆ. ಓಕೆ, ಇಲ್ಲಿ ಲೈವ್ ಪ್ರೂಫಾಗಿ ತೋರಿಸ್ಕೊಡ್ತಾ ಹೋಗ್ತೀನಿ. ಅಂದರೆ ಎರಡು ಸಾವಿರದ ಇಪ್ಪತ್ನಾಲ್ಕರಲ್ಲಿ ಯಾವ ರೀತಿ ಒಂದು cut off ನಿಂತಿತ್ತು ಅಂತ ಸಿಂಪಲಾಗಿ ತಿಳಿಸ್ಕೊಡ್ತೀನಿ. ಸಿಂಪಲಾಗಿ ನಿಮ್ಮದು ಗೂಗಲ್ ಅಥವಾ ಕ್ರೋಮ್ ಬ್ರೌಸರ್ ಓಪನ್ ಮಾಡಿಕೊಂಡು ಜಿ ಡಿ ಎಸ್ ಅಂತ ಟೈಪ್ ಮಾಡಿ ಸ್ನೇಹಿತರೆ. ಓಕೆ, ಇಲ್ಲಿ ಜಿ ಡಿ ಎಸ್ ಅಂತ ಟೈಪ್ ಮಾಡಿದ ತಕ್ಷಣ ಈ ರೀತಿ ಒಂದು ಫಸ್ಟ್ ವೆಬ್ಸೈಟ್ ಬರುತ್ತೆ. ಸಿಂಪಲಾಗಿ ಅದರ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ಕ್ಲಿಕ್ ಮಾಡ್ಕೊಂಡ ತಕ್ಷಣ ಈ ರೀತಿಯಾಗಿ ಒಂದು ಎಂಟ್ರಿ ಪೇಜ್ ಕೂಡ ಓಪನ್ ಆಗುತ್ತೆ. ಓಕೆ, ಇಲ್ಲಿ ಎಂಟ್ರಿ ಪೇಜ್ ಓಪನ್ ಆಗಿದ ತಕ್ಷಣ ಸ್ವಲ್ಪ ಮೇಲ್ಗಡೆ ಸ್ಕ್ರಾಲ್ ಮಾಡಿ. ಸ್ಕ್ರಾಲ್ ಮಾಡಿದ ತಕ್ಷಣ ನೋಡ್ಬೋದು ಈ ರೀತಿಯಾಗಿ ಇಲ್ಲಿ ಒಂದು G D S online engagement ಅಂತ ತೋರಿಸುತ್ತೆ ಸ್ನೇಹಿತರೆ. ಸಿಂಪಲಾಗಿ ಅದರ ಮೇಲೆ ಕ್ಲಿಕ್ನ ಮಾಡ್ಕೊಳ್ಳಿ. ಓಕೆ, ಕ್ಲಿಕ್ನ ಮಾಡ್ಕೊಂಡ ತಕ್ಷಣ ಈ ರೀತಿ ಒಂದು ಎಲ್ಲ ಸ್ಟೇಟ್ಗಳ ಒಂದು ನೇಮ್ ಕೂಡ ತೋರಿಸುತ್ತೆ. ಇಲ್ಲಿ ಕರ್ನಾಟಕ ಅಂತ ಕಾಣಿಸ್ತಾ ಇದೆ ನೋಡಿ. ಸಿಂಪಲಾಗಿ ಆ ಒಂದು ಕರ್ನಾಟಕ ಮೇಲೆ ಕ್ಲಿಕ್ನ ಮಾಡ್ಕೊಳ್ಳಿ. ಕ್ಲಿಕ್ನ ಮಾಡ್ಕೊಂಡಿದ್ದ ತಕ್ಷಣ ನೋಡ್ಬೋದು ಇಲ್ಲಿ ಎರಡು ಸಾವಿರದ ಇಪ್ಪತ್ನಾಲ್ಕರಲ್ಲಿ ಆರು ಮೆರಿಟ್ ಲಿಸ್ಟ್ನ ಅನೌನ್ಸ್ಮೆಂಟ್ ಮಾಡಿದ್ರು ಸ್ನೇಹಿತರೆ. ಓಕೆ, ಇಲ್ಲಿ ನೋಡ್ಬೋದು ಆರು ಒಂದು ಮೆರಿಟ್ ಲಿಸ್ಟ್ ಕೂಡ ಅನೌನ್ಸ್ಮೆಂಟ್ ಆಗಿತ್ತು ಯಾವಾಗ ಎರಡು ಸಾವಿರದ ಇಪ್ಪತ್ನಾಲ್ಕರಲ್ಲಿ. ಓಕೆ, ಇವಾಗ ಸಿಂಪಲಾಗಿ ಬಂದ್ಬಿಟ್ಟು ನೋಡ್ಬೋದು, ನಾನು ಇವಾಗ ಆರನೇ ಒಂದು ಮೆರಿಟ್ ಲಿಸ್ಟ್ ಮೇಲೆ ಕ್ಲಿಕ್ನ ಮಾಡ್ಕೋತೀನಿ. ಅಂದರೆ ಯಾವ್ಯಾವ ಜಿಲ್ಲೆಗಳಿಗೆ ಎಷ್ಟು cut off ಹೈ ನಿಂತಿತ್ತು ಅಂತ ಪ್ರತಿಯೊಂದು ಮಾಹಿತಿ ಕೂಡ ತಿಳಿಸ್ಕೊಡ್ತಾ ಹೋಗ್ತೀನಿ. ನೀವು ಇವಾಗ ನೋಡ್ಬೋದು ಸ್ನೇಹಿತರೆ. ಓಕೆ, ಸಿಂಪಲಾಗಿ ಇವಾಗ ಒಂದು ಆರನೇ ಮೆರಿಟ್ ಲಿಸ್ಟ್ ಮೇಲೆ ಕ್ಲಿಕ್ ಮಾಡ್ಕೋತಾ ಇದ್ದೀನಿ. ಕ್ಲಿಕ್ ಮಾಡ್ಕೊಂಡ ತಕ್ಷಣ ನೋಡ್ಬೋದು ಈ ರೀತಿ ಒಂದು ಪಿ ಡಿ ಎಫ್ ಡೌನ್ಲೋಡ್ ಕೇಳುತ್ತೆ. ಇಲ್ಲಿ ನೋಡ್ಬೋದು ಡೌನ್ಲೋಡ್ ಅಗೇನ್ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ಕ್ಲಿಕ್ ಮಾಡ್ಕೊಂಡ ತಕ್ಷಣ ಡೈರೆಕ್ಟಾಗಿ ಒಂದು ಪಿ ಡಿ ಎಫ್ ಕೂಡ ಓಪನ್ ಆಗುತ್ತೆ ಸ್ನೇಹಿತರೆ. ಅಂದರೆ ಈ ಪಿ ಡಿ ಎಫ್ ಬಂದ್ಬಿಟ್ಟು ಎರಡು ಸಾವಿರದ ಇಪ್ಪತ್ನಾಲ್ಕರಲ್ಲಿ ಏನೊಂದು ಪೋಸ್ಟ್ ಆಫೀಸ್ ವೇಕೆನ್ಸಿ ಕರೆದಿದ್ರು, ನಲವತ್ನಾಲ್ಕು ಸಾವಿರಕ್ಕಿಂತ ಪ್ಲಸ್ ಹುದ್ದೆಗಳು ಏನೊಂದು ವೇಕೆನ್ಸಿ ಕರೆದಿದ್ರು, ಅವಾಗನ ಒಂದು ಆರನೇ ಮೆರಿಟ್ ಲಿಸ್ಟ್ನ ಒಂದು ಪಿ ಡಿ ಎಫ್ ಸ್ನೇಹಿತರೆ. ಇಲ್ಲಿ ಬಾಗಲಕೋಟೆ ಡಿವಿಷನ್ ನೋಡ್ಬೋದು, ಎಸ್ ಟಿ ಕ್ಯಾಟಗರಿ ಅವರಿಗೆ ನೈಂಟಿ ಸಿಕ್ಸ್ ನಿಂತಿದೆ ಸ್ನೇಹಿತರೆ ಪರ್ಸೆಂಟೇಜ್. ಇಲ್ಲಿ ನೋಡ್ಬೋದು ಪ್ರತಿಯೊಂದು ಕೂಡ ಕ್ಲಿಯರಾಗಿ ಕೊಟ್ಬಿಟ್ಟಿದ್ದಾರೆ ಪಿ ಡಿ ಎಫ್ ಅಲ್ಲಿ, ಯಾವ ಯಾವ ಡಿಸ್ಟಿಕ್ ಅವರಿಗೆ, ಯಾವ್ಯಾವ ಕ್ಯಾಟಗರಿ ಅವರಿಗೆ ಎಷ್ಟೆಷ್ಟು ಕಟ್ ಆಫ್ ನಿಂತಿದೆ ಅಂತೇಳಿ ಪ್ರತಿಯೊಂದು ಕೂಡ ಇಲ್ಲಿ ತಿಳಿಸ್ಕೊಡ್ತಾ ಹೋಗ್ತೀನಿ. ಇಲ್ಲಿ ನೋಡ್ಬೋದು ಜನರಲ್ ಕ್ಯಾಂಡಿಡೇಟ್ ಅವರಿಗೆ ninety eight, O B C ಅವರಿಗೆ ನೈಂಟಿ ಏಟು ಮತ್ತು ಇ ಡಬ್ಲ್ಯೂ ಎಸ್ ಅವರಿಗೆ ನೈಂಟಿ ಸೆವೆನ್, ಈ ರೀತಿ ಒಂದು ಬಾಗಲಕೋಟೆ ಡಿವಿಷನಲ್ಲಿ ಕಟ್ ಆಫ್ ನಿಂತಿದೆ ಸ್ನೇಹಿತರೆ. ಇನ್ನು ನೆಕ್ಸ್ಟ್ ನೋಡಿದ್ರೆ ಬಳ್ಳಾರಿ ಡಿವಿಷನ್ದು ನೋಡ್ಬೋದು ಯಾವ ರೀತಿ ಒಂದು ಕಟ್ ಆಫ್ ನಿಂತಿದೆ ಅಂತ ಅದನ್ನು ಕೂಡ ಇಲ್ಲಿ ಕೊಟ್ಟಿದ್ದಾರೆ. ಓಕೆ, ಇಲ್ಲಿ ಬಳ್ಳಾರಿ ಬಂದ್ಬಿಟ್ಟು ನೋಡ್ಬೋದು ಇ ಡಬ್ಲ್ಯೂ ಎಸ್ ಕ್ಯಾಂಡಿಡೇಟ್ಗೆ ನೈಂಟಿ ಸೆವೆನು, ಜನರಲ್ ಕ್ಯಾಂಡಿಡೇಟ್ಗೆ ನೈಂಟಿ ಏಟು. ಓಕೆ, ಇಲ್ಲಿ ನೋಡ್ಬೋದು ಎಸ್ ಸಿ ಕ್ಯಾಂಡಿಡೇಟ್ಗೆ ನೈಂಟಿ ಏಟು, ಈ ರೀತಿ ಒಂದು ಕಟ್ ಆಫ್ ಕೂಡ ನಿಂತಿದೆ ಸ್ನೇಹಿತರೆ.
ಇನ್ನು ನೆಕ್ಸ್ಟ್ ನೋಡೋದಾದ್ರೆ ನೋಡ್ಬೋದು ಬೆಳಗಾವಿ ಡಿವಿಷನ್, ಬೆಳಗಾವಿ ಡಿವಿಷನ್ದು ಕೂಡ ಒ ಬಿ ಸಿ ಅವರಿಗೆ ನೈಂಟಿ ಏಟು ನೈಂಟಿ ಸಿಕ್ಸು ಈ ರೀತಿಯೇ ನಿಂತಿದೆ ಸ್ನೇಹಿತರೆ. ಅಂದರೆ ತುಂಬಾ ಒಂದು cut off ಕೂಡ ಹೈ ನಿಂತಿದೆ ಅಂತಲೇ ಹೇಳ್ಬೋದು. ಓಕೆ, ಇನ್ನು ಏನು ಇವಾಗ ಎರಡು ಸಾವಿರದ ಇಪ್ಪತ್ತೈದರಲ್ಲಿ ಇಪ್ಪತ್ತೊಂದು ಸಾವಿರಕ್ಕಿಂತ ಪ್ಲಸ್ ಏನು ಹುದ್ದೆಗಳನ್ನ ಕರೆದಿದ್ದಾರೆ. ಓಕೆ, ಇಲ್ಲಿ ಎಷ್ಟೊಂದು ಮೆರಿಟ್ ಲಿಸ್ಟ್ ಕೂಡ ಅನೌನ್ಸ್ಮೆಂಟ್ ಆಗ್ಬೋದು ಅಂತ ನೋಡೋದಾದ್ರೆ ಇಲ್ಲಿ ಟೋಟಲಾಗಿ ನನ್ನ ಒಂದು ಅಂದಾಜಿನ ಪ್ರಕಾರ ಒಂದು ನಾಲ್ಕು ಮೆರಿಟ್ ಲಿಸ್ಟ್ ಕೂಡ ಅನೌನ್ಸ್ಮೆಂಟ್ ಆಗುತ್ತೆ. ಓಕೆ, cut off ಯಾವ ರೀತಿ ನಿಲ್ಬೋದು ಅಂದರೆ ಎರಡು ಸಾವಿರದ ಇಪ್ಪತ್ನಾಲ್ಕಕ್ಕೆ ಕೆಂಪ್ ಕಂಪೇರ್ ಮಾಡಿದರೆ ಎರಡು ಸಾವಿರದ ಇಪ್ಪತ್ತೈದರ ಒಂದು post office cut off ಯಾವ ರೀತಿ ನಿಲ್ಬೋದು ಅಂತ ನೋಡೋದಾದರೆ ಇಲ್ಲಿ ಕಟಾಪಲ್ಲಿ ಜಾಸ್ತಿ ಏನು ವೇರಿಯೇಷನ್ ಆಗಲ್ಲ. ಇಲ್ಲಿ ನೋಡ್ಬೋದು ಆಲ್ಮೋಸ್ಟ್ ಎರಡು ಸಾವಿರದ ಇಪ್ಪತ್ನಾಲ್ಕರಲ್ಲಿ ವೇಕೆನ್ಸಿ ಕರೆದಾಗ ತುಂಬ ಜನ ಬಂದ್ಬಿಟ್ಟು ಕೊರೋನಾ ಬ್ಯಾಚಲ್ಲಿ ಯಾರೆಲ್ಲ ಒಂದು ಪರ್ಸೆಂಟೇಜ್ ಚೆನ್ನಾಗಿ ಮಾಡಿದ್ರು ಅವ್ರದ್ದೆಲ್ಲ ಜಾಬ್ ಆಗಿದೆ ಸ್ನೇಹಿತರೆ. ಓಕೆ, ಇವಾಗ ಅವರೆಲ್ಲರೂ ಕ್ಲಿಯರಾಗಿ ಹೋಗಿದ್ದಾರೆ ಜಾಬ್ಗೆ. ಇವಾಗ ಯಾರ್ದೆಲ್ಲ ಒಂದು ಒಳ್ಳೆ ಪರ್ಸೆಂಟೇಜ್ ಇದೆ ಆವಾಗ ಜಸ್ಟ್ ಲಿಸ್ಟಲ್ಲಿ ಮಿಸ್ ಯಾರಾಗಿರ್ತಾರೆ ಅಂಥವ್ರದ್ದು ಇವಾಗ ಆಲ್ಮೋಸ್ಟ್ ಒಂದು ಜಾಬ್ ಆಗುವಂಥ ಸಾಧ್ಯತೆ ಕೂಡ ಜಾಸ್ತಿ ಇದೆ. ಹಾಗೇನಾದರೂ ನಿಮಗೆ ಡೌಟ್ ಇದ್ದರೆ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ, ಮತ್ತು ನಿಮ್ಮದು ಪರ್ಸೆಂಟೇಜ್ ಎಷ್ಟಿದೆ ಅಂತ ಅದನ್ನು ಕೂಡ ನನಗೆ ಕಮೆಂಟ್ ಮಾಡಿ ತಿಳಿಸಿ ಸ್ನೇಹಿತರೆ. ನಾನು ನಿಮಗೂ ಯಾವ ಒಂದು ಲಿಸ್ಟಲ್ಲಿ ಹೆಸರು ಬರುತ್ತೆ, ಬೈ ಚಾನ್ಸ್ ನಿಮ್ಮದು ಕಡಿಮೆ ಪರ್ಸೆಂಟೇಜ್ ಇದ್ದರೆ ಡೈರೆಕ್ಟಾಗಿ ಬರಲ್ಲ ಅಂತ ಹೇಳ್ತೀನಿ, ಜಾಸ್ತಿ ಪರ್ಸೆಂಟೇಜ್ ಇದ್ದರೆ ಲಿಸ್ಟಲ್ಲಿ ಬರ್ಬೋದು, ವೇಟ್ ಮಾಡಿ ಅಂತ ಹೇಳ್ತೀನಿ ಸ್ನೇಹಿತರೆ. ಸೊ ಪ್ರತಿಯೊಬ್ಬರು ನಿಮ್ಮ ಒಂದು ಎಸ್ ಎಲ್ ಸಿ ಪರ್ಸೆಂಟೇಜ್ ಎಷ್ಟಿದೆ ಅಂತ ಕಮೆಂಟ್ ಮಾಡಿ. ಹಾಗೆ ಪ್ರತಿಯೊಬ್ಬರು ಕೂಡ ಈ ಒಂದು ವಿಡಿಯೋನ ನಿಮ್ಮ ಸ್ನೇಹಿತರು ಕೂಡ ಶೇರ್ ಮಾಡಿ, ಅವ್ರಿಗೂ ಮಾಡಿ, ಅವ್ರಿಗೂ ಕೂಡ ಈ ಮಾಹಿತಿ ಗೊತ್ತಾಗಲಿ ಸ್ನೇಹಿತರೆ. ಸಿಗೋಣ ಮುಂದಿನ ವಿಡಿಯೋದಲ್ಲಿ. ನಮಸ್ಕಾರ.